Hi friends, Information Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮುದ್ದು ಮುದ್ದಾಗಿ ಕಾಣುವ ಈ ಪ್ರಾಣಿಯ ಹೆಸರೇ ಹಿಪೋಪೊಟಮಸ್. ಇದನ್ನು ಶಾರ್ಟ್ ಆಗಿ ಹಿಪ್ಪೋ ಅಂತಾನೂ ಕರೀತಾರೆ. ಇದು ನೋಡಲು ಎಷ್ಟು ಸುಂದರವಾಗಿದೆಯೋ ಅದಕ್ಕಿಂತ ಹೆಚ್ಚು ಅಪಾಯಕಾರಿಯೂ ಆಗಿದೆ. ಈ ಪ್ರಾಣಿಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಿಪೋಪೊಟಮಸ್ ಅನ್ನ ಕನ್ನಡದಲ್ಲಿ ನೀರಾನೆ ಎಂದು ಕರೀತಾರೆ. ಈ ಹಿಪೋಪೊಟಮಸ್ ಯಾವಾಗಲೂ ತನ್ನ ಗುಂಪಿನೊಂದಿಗೆ ಇರುತ್ತವೆ ಮತ್ತು ಇವು ಹಳ್ಳ ಕೊಳ್ಳಗಳಲ್ಲಿ ಕಂಡುಬರುತ್ತವೆ. ಇವು ಮೂಲತಃ ಆಫ್ರಿಕಾ ದೇಶದ ಪ್ರಾಣಿಯಾಗಿದ್ದು ಹೆಚ್ಚಾಗಿ ಆಫ್ರಿಕಾದಲ್ಲಿಯೇ ಕಂಡುಬರುತ್ತವೆ ಮತ್ತು ಆಫ್ರಿಕಾದ ಅತ್ಯಂತ ಅಪಾಯಕಾರಿ ಪ್ರಾಣಿಗಳಲ್ಲಿ ಒಂದಾಗಿವೆ. ಇದರ ಚರ್ಮ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಹೀಗಾಗಿ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ದಿನದ 16 ಗಂಟೆ ನೀರಿನಲ್ಲೇ ಕಾಲ ಕಳೆಯುತ್ತವೆ ಮತ್ತು ನೀರಿನ ಒಳಗೆ 4ರಿಂದ 5 ನಿಮಿಷಗಳ ಕಾಲ ಉಸಿರಾಡದೆ ಇರಬಲ್ಲವು. ಈ ಹಿಪ್ಪೋವಿನ ಚರ್ಮದ ಕೆಳಗಡೆ ದಪ್ಪವಾದ ಕೊಬ್ಬಿನ ಪದರವಿರುತ್ತೆ. ಇದರ ಕೊಬ್ಬನ್ನು ಡೈಮಂಡ್ ಶೈನ್ ಮಾಡಲಿಕ್ಕೆ ಬಳಸುತ್ತಾರಂತೆ. ಇದಕ್ಕೆ ತುಂಬಾ ಬೇಡಿಕೆ ಇರುವುದರಿಂದ ಇವುಗಳನ್ನ ಬೇಟೆಯಾಡಲಾಗುತ್ತದೆ. ಇನ್ನೊಂದು ಆಶ್ಚರ್ಯಕರ ವಿಷಯವೆಂದರೆ ಹಿಪ್ಪೋವಿನ ಬೆವರಿನ ಬಣ್ಣ ಗುಲಾಬಿಯಾಗಿರುತ್ತದೆ ಮತ್ತು ಹಿಪ್ಪೋವಿನ ಹಾಲಿನ ಬಣ್ಣ ಪಿಂಕ್ ಕಲರ್ ಆಗಿರುತ್ತದೆ. ಹಿಪ್ಪೋಗಳ ಆಹಾರದ ಬಗ್ಗೆ ನೋಡುವುದಾದರೆ ಇದು ಸಂಪೂರ್ಣವಾಗಿ ಸಸ್ಯಾಹಾರಿಯಾಗಿದ್ದು ದಿನಕ್ಕೆ ಸುಮಾರು 30 ಕಿಲೋಗಳವರೆಗೂ ಹುಲ್ಲನ್ನು ತಿನ್ನುತ್ತವೆ. 12 ಫೀಟ್ ಉದ್ದ ಮತ್ತು 5 ಫೀಟ್ ಅಗಲ ಹೊಂದಿರುವ ಇವು ತೂಕದಲ್ಲಿ 1000ದಿಂದ 2000ಕ್ಕಿಂತ ಹೆಚ್ಚು ಕಿಲೋಗಳವರೆಗೂ ಇರಬಲ್ಲವು. ಭೂಮಿಯ ಮೇಲೆ ದೈತ್ಯ ಪ್ರಾಣಿಗಳಲ್ಲಿ ಆನೆ ಮತ್ತು ಗೇಂಡಾಮೃಗದ ನಂತರ ಮೂರನೇ ಸ್ಥಾನಕ್ಕೆ ಈ ಹಿಪ್ಪೋಗಳು ಬರುತ್ತವೆ. ನೆಲದ ಮೇಲೆ ಓಡುವಾಗ ಗಂಟೆಗೆ 30ರಿಂದ 40 ಕಿಲೋಮೀಟರ್ ವೇಗದಲ್ಲಿ ಓಡಬಲ್ಲವು. ಅಂದರೆ ಒಬ್ಬ ಮನುಷ್ಯನಿಗೆ ಸುಲಭವಾಗಿ ಹಿಂದಿಕ್ಕಬಲ್ಲವು. ಇವುಗಳ ಸಂತಾನೋತ್ಪತ್ತಿಯ ಸಮಯವು 8 ತಿಂಗಳು ಆಗಿದ್ದು ನೀರಿನ ಒಳಗಡೆಯೇ ಮಗುವಿಗೆ ಜನ್ಮ ನೀಡುತ್ತವೆ. ತನ್ನ ಬಾಯಿಯನ್ನ 4 ಫೀಟ್ನಷ್ಟು ತೆರೆಯಬಲ್ಲವು. ಈ ವಿಡಿಯೋ ಮೂಲಕ ಮನುಷ್ಯನಿಗೆ ಹೋಲಿಸಿದರೆ ಹಿಪ್ಪೋವಿನ ಆಕಾರ ಎಷ್ಟು ಇರುತ್ತದೆ ಎಂದು ನೀವು ಗಮನಿಸಬಹುದು. ಇದರ ಕಣ್ಣು, ಮೂಗು ಮತ್ತು ಕಿವಿಗಳು ತಲೆಯಂತೆ ಮೇಲ್ಭಾಗದಲ್ಲಿರುವುದರಿಂದ ಇವು ಮೊಸಳೆಯಂತೆ ನೀರೊಳಗಡೆ ಇದ್ದರೂ ಸಹ ಹೊರಗಡೆ ಸುಲಭವಾಗಿ ನೋಡಬಲ್ಲವು. ಹಿಪ್ಪೋ ಮತ್ತು ಮೊಸಳೆಗಳು ಜೊತೆಯಾಗಿ ನೀರೊಳಗೆ ಇದ್ದರೂ ಸಹ ಮೊಸಳೆಗಳು ಇವುಗಳಿಗೆ ಟಚ್ ಕೂಡ ಮಾಡುವುದಿಲ್ಲ. ಮೊಸಳೆಗಳು ಇವುಗಳಿಗೆ ತುಂಬಾ ಹೆದರುತ್ತವೆ. ಕೆಲವು ಸಲ ಹಿಪ್ಪೋಗಳ ಮಧ್ಯೆಯೂ ಕಾದಾಟವಾಗುತ್ತದೆ. ಸಾಮಾನ್ಯವಾಗಿ ತನ್ನ ಗುಂಪಿನ ನಾಯಕನಾಗಲು ಈ ಕಾದಾಟವಾಗುತ್ತದೆ. ಇದು ನೋಡಲು ತುಂಬಾ ಭಯಾನಕವಾಗಿರುತ್ತದೆ.
ಹಿಪ್ಪೋಗಳು ಶಾಂತಿ ಸ್ವಭಾವದವೇ. ಆದರೆ ಇದರ ಸುತ್ತಲೂ ಯಾರಾದರೂ ಹೋದರೆ ಅಥವಾ ಇದಕ್ಕೆ ಅಪಾಯವೆಂದೆನಿಸಿದರೆ ಇವು ತುಂಬಾ ಆಕ್ರಮಣಕಾರಿಯಾಗಿ ವರ್ತಿಸುತ್ತವೆ. ಇನ್ನು ಇವುಗಳ ಜೀವಿತಾವಧಿಯ ಬಗ್ಗೆ ನೋಡುವುದಾದರೆ ಇವುಗಳ ಜೀವಿತಾವಧಿಯು 40ರಿಂದ 50 ವರ್ಷಗಳಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.